ಅತ್ಗೆ ತಾಳಿ, ಅತ್ಗೆ ಸೇಬೆಹಣ್ಣು ಕೊಯ್ಕೊಂಬಂದಿನಿ, ತಗೊಳ್ರಿ ತಿನ್ರಿ. ಅಯ್ಯೋ, ಈಗಿನ ಉಂಡಿದ್ನಲ್ಲಮ್ಮ, ಅವ್ನ ಯಾಕೆ ಕೊಯ್ಕೊಂಬಂದೆ ಹೇಳು ಇವಾಗ? ಹಾ, ತಿನ್ನು ತಕ ನೀನೇ ಒಂದೆರಡು. ಅದಕ್ಕೆ ಊಟ ಆದ್ಮೇಲೆ ತಿನ್ಬೇಕು ಹಣ್ಣ. ಹಾ, ತಗೊಳ್ಳಿ ತಿನ್ರಿ. ನೀನು ತಿನ್ನಮ್ಮ, ಬಾ ಕುಕ್ಕ ಬಾ. ಹಾ, ಒಂದೇ ಸಮಕ್ಕೆ ಏನ್ ಕೆಲಸ ಮಾಡ್ತೀಯ? ನಿನ್ ಮಗ ಮನಿಕಂಡೇನೇನು, ಕುಕ್ಕೊಂಡು ನೀನು ಹಣ್ಣು ತಿನ್ನು ತಕ. ಸರಿ ಅದಕ್ಕೆ ಆಯ್ತು. ಅಣ್ಣ ಎಲ್ಗೋದ? ಏ, ನಿಮ್ಮ ಅಣ್ಣಯ್ಯ ಕಡಲೆ ಬೀಜ ಬಿತ್ತೈತಂತೆ, ಅದಕ್ಕೆ ಗೊಬ್ಬರ ಸೆಲ್ದ್ ಬತ್ತೀನಿ ಅಂತ ಹೇಳಿ ಹೋಗೈತಮ್ಮ. ಹಾ, ಹೌದಾ? ಎಷ್ಟು ಬಿತ್ತಿದ್ರೆ ಅದಕ್ಕೆ ಕಡಲೆ ಬೀಜನ? ನಾನೇನ್ ಬಿತ್ತಿಲ್ಲ ಈ ಸಲನ. ಹ್ಞೂ, ನಾನು 1 ಕ್ವಿಂಟಲ್ ಬಿತ್ತು ಅಂತ ಹೇಳ್ದೆ. ನೀನ್ ಬೇರೆ ಬಸ್ರಿ, ಇವಾಗ ಕೆಲಸ ಮಾಡೋಕ್ಕಾಗಲ್ಲ, ಕೂಲರ್ನ ಪಲ್ಯರ್ನ ಕರಿಯಕ್ಕಾಗಲ್ಲ, ನಾನು ಒಬ್ನಿ ಎಲ್ಲಿ ಮಾಡೋಣ, ಏನು ಬೇಡ ಸಾಕೊಂದು 50-60 ಸೇರ್ ಬಿತ್ತುತ್ತೀನಿ ಅಂತ ಅಂತು. ಅದಕ್ಕೆ ಬಿತ್ತಪ್ಪ ಅಂತ ಹೇಳಿದ್ದೆ. ಹ್ಞೂ, ಹುಟ್ಟೈತಂತೆ, ಒಂದಿಟ ಗೊಬ್ಬರ ಸೆಲ್ಬೇಕು ಅಂತ ಹೇಳಿ ಹೋತು. ಹ್ಞೂ, ಮಳೆ ಬೇರೆ ಉದುರ್ತೈತಲ್ಲ, ಹೆಂಗೊತ್ತೆ ಯಾವಾಗೈತಂತೆ. ಒಂದಿಟ್ಟು ಸೆಲ್ಲಿರೆ ಹಂಗೆ ಚೆನ್ನಾಗಿ ಬತ್ತವೆ. ಆಮೇಲೆ ಇನ್ನೊಂದು ವಾರ 15 ದಿವಸ ಬಿಟ್ಟು ಕಳೆ ತೆಗಿಬೇಕು. ಹ್ಞೂ ಅದಕ್ಕೆ ನೀವಾದ್ರೆ ಚೆನ್ನಾಗಿ ಧೈರ್ಯವಾಗಿ ಮುಂದೆ ಬಿದ್ದು ಮಾಡ್ತೀರಾ, ಬರೋದ್ ಬರ್ಲಿ ನೋಡೋಣ ಅಂತ ಹೇಳಿ. ಅಣ್ಣಗೆ ಒಂದು ಸ್ವಲ್ಪ ಧೈರ್ಯ ಕಮ್ಮಿ. ಹ್ಞೂ ಹ್ಞೂ ಕಣೆ ಜಿಲೇಬಿ, ಅದೇನೋ ನಿಜಾನೇ. ನಿಮ್ಮ ಅಣ್ಣಯ್ಯ ಎದ್ರಿಕೆ ಮಾರು, ಹೊಲ ಜಮೀನ ಕೋರ್ಟಿಗೆ ಹಾಕೋಣ ಅಂತಂದ್ರೆ ಆಗುತ್ತೋ ಇಲ್ವೋ, ತಿರ್ಗಿ ಸಾಲ ಮಾಡ್ಕೊಂಡ್ರೆ ಸಾಲ ತೀರ್ಸಕ್ಕಾಗುತ್ತೋ ಇಲ್ವೋ ಅಂತೇಳಿ. ತಿರ್ಗಿ ನಾನು ಆಗಿದ್ದಾಗ್ಲೇ ಹೇಳು ನೋಡೋಣ ಅಂತೇಳಿ ಆ ಕೋರ್ಟಿಗೆ ಕೇಸ್ ಹಾಕಿದ್ಕೆ ಹೆಂಗೋ ನಮ್ಮ ಪರವಾಗಿ ಬಂತು. ಹ್ಮ್, ಅದ್ ಸರಿ, ಗುಲಾಬಿದೂನು ತಿಪ್ಪೆದು ಮದ್ವೆ ಅಂತಿದ್ರಲ್ಲಿ ಯಾವಾಗ ಇಕ್ಕೊಂಡವ್ರಂತೆ? ಹಾ, ನಿಮ್ಮ ಅಕ್ಕ ಬಂದಿದ್ಲಾ ಇಲ್ವಾ? ನೀನನ್ನ ಹೋಗಿ ಮಾತಾಡ್ಕೊಂಬರಕ್ಕಿಲ್ಲ? ಹಾ, ಅವಳೇ ಬಂದಿದ್ಲು ಎದ್ದಾಗ. ನೀವು ಎಲ್ಲ ನೀರ್ ಕಡಿಕೋ ಎಲ್ಗೋ ಹೋಗಿದ್ರಲ್ಲ, ಅವಾಗ ಬಂದಿದ್ಲು. ಬಂದು ಹೇಳೋದ್ಲು, ಏನೋ ಚಿಕ್ಕ ಸಾವ್ಕಾರಿಗೆ ದುಡ್ಡು ಕೊಟ್ಟು ಕಳ್ಸಿರಂತೆ. ಸಾವ್ಕಾರು ತಾಳಿನೂ ಆಮೇಲೆ ಬಟ್ಟೆ ಕಾಲುಂಗ್ರ ಏನೇನೋ ತಾಕಂಬರ್ರಿ ಅಂತ ಹೇಳಿ ಹೇಳ್ ಕಳ್ಸಿರಂತೆ. ಹ್ಮ್, ಯಾವತ್ತು ಬುಧವಾರನೋ ಗುರುವಾರನೋ ಏನೋ ಒಳ್ಳೆ ಮುಹೂರ್ತ ಐತಂತೆ, ಅವತ್ತೇ ಮದುವೆ ಮಾಡೋಣ ನಮ್ಮೂರ್ ದೇವಸ್ಥಾನದಾಗೆ ಅಂತನ ಹೇಳೋರಂತೆ. ಹ್ಮ್, ಹೌದಾ? ಹಂಗಾರೆ ಹತ್ರದಾಗೆ ಐತಿ ಮದ್ವೆ ಹಂಗಾರೆ. ಹಾ, ನಾನು ಆಟತಿಗೆ ಚೆನ್ನಾಗ್ ಹಾಕ್ತೀನೋ ಇಲ್ವೋ? ಅಯ್ಯೋ, ಈಗಾಗಲೇ ಚೆನ್ನಾಗಿದ್ದೀರಲ್ಲ ಅದಕ್ಕೆ ಇನ್ನೇನು ಸಮಸ್ಯೆ? ಹಾ, ನೀವು ಬರ್ಲೇಬೇಕು ಮದ್ವೆಗೆ, ನಮ್ಮ ಅಕ್ಕನ ಮದ್ವೆಗೆ. ನಾನಂದ್ರೆ ಆ ಸಾವುಕಾರಗೂ ಕಾಳಮ್ಮಗುನು ಆಗಲ್ ಕಣಿ ಜಿಲೇಬಿ. ಹ್ಞೂ, ನಾನು ಬಂದ್ರೆ ಸುಮ್ನೆ ಯಾಕೆ ಅಂತಾನ. ಹಾ, ಹೆಂಗೊತ್ಲಾಗೆ ಮದ್ವೆ ಮಾಡ್ತಾ ಇದಾರೆ, ಒಳ್ಳೆ ಕೆಲ್ಸನ ನಾನು ಬಂದ್ ಕೆಡ್ಸೋದ್ ಯಾಕೆ ಹೇಳು? ಹಾ, ಅವರಿಗೆ ಸಿಟ್ಟು ಬರುತ್ತೆ ನಾನು ಬಂದ್ರೆ. ಅಯ್ಯೋ, ಹಂಗೆಲ್ಲ ಏನು ಆಗಲ್ಲ, ಅದಕ್ಕೆ ಸುಮ್ನೆ ಬರ್ರಿ ನೀವು. ಹಾ, ಹೆಂಗ ನೋಡೋಣ. ಹಾ, ಆದ್ರೆ ಬತ್ತೀನಿ, ಇಲ್ದಿದ್ರೆ ನಿಮ್ಮ ಅಣ್ಣನ ಕಳಿಸಿ ಸುಮ್ಮನೆ ಆಗ್ತೀನಿ. ಹಾ, ಯಾಕತ್ಗೆ ನಿಮ್ಗೂನು ಆ ಸಾವುಕಾರ ಮನೆಯವ್ರಿಗೂನು ಆಗೋದಿಲ್ಲ? ಹಾ, ಅಯ್ಯೋ, ಆ ಸಾವುಕಾರ ಏನನ ಅನ್ಯಾಯ ಮಾಡಿರೆ, ಹಾ, ಯಾರ್ಗನ ಮೋಸ ಮಾಡಿರೆ ನಾನು ಮಾತಾಡ್ತೀನಿ, ಹೇಳ್ತೀನಲ್ಲ ಯಾರ್ಗನ ಹಿಂಗ್ ಮೋಸ ಮಾಡ್ತಾನೆ ಸಾವುಕಾರ ಅಂತೇಳಿ ಎದುರ್ಸ್ ನಿಲ್ತೀನಲ್ಲ, ಅದಕ್ಕೆ ನನ್ ಕಂಡ್ರೆ ಆ ಕಾಳಮ್ಮಗುನು ಸಾವುಕಾರಗುನು ಹಾ ಸಿಟ್ಟು ಅಷ್ಟೇನೆ. ಹಾ, ಇನ್ನೇನು ಇಲ್ಲ ನಮ್ಗೂ ಅವ್ರಿಗೂ ದ್ವೇಷ. ಅದು ಅಲ್ದೇನೆ 5 ಎಕರೆ ಜಮೀನ್ ಬೇರೆನೆ. ಹಾ, ನಮ್ದ ಹೆಸರಿಗೆ ಮಾಡಿಸ್ಕೊಂಡಿದ್ರೆ ಅದು ಸರಿಯಾಗಿ ಮಾಡಿಸ್ಕೊಂಡಿಲ್ಲ ಅಂತೇಳಿ ನಾನು ಹೋರಾಡಿ ಬಿಡಿಸ್ಕೊಂಡಲ್ಲ, ಅದಕ್ಕೆ ನನ್ನ ಮೇಲೆ ಸಿಟ್ಟು. ಹ್ಞೂ, ನೇತ್ರಗೂ ಸಾವುಕಾರಗೂ ಕಾಳಮ್ಮಗುನು ಇವರು ರಾಜನು ಮತ್ತೆ ಮಲ್ಲಿಗೂನು ಏನು ಅಂತದೇನು ಇಲ್ಲ, ಅವರು ಚೆನ್ನಾಗೆ ಮಾತಾಡಿಸ್ತಾರೆ. ಹಾ, ಎಲ್ಲಾನ ಸಿಕ್ಕಿರೋನು ಬರ್ತಾರೆ ಮನೆಗೆ, ನಾನು ಅವ್ರ ಮನೆಗೆ ಹೋದ್ರೆ ಚೆನ್ನಾಗಿ ಮಾತಾಡಿಸ್ತಾರೆ. ಹಾ, ಈಗ ಬೇರೆ ಇದ್ರಲ್ಲ ಅವಾಗ ಹೋಗ್ತಿದ್ದೆ, ಈಗ ಅವ್ರ ಮನೆಗೆ ಹೋಗಲ್ಲ. ಹಾ, ನಾನು ಹೋದ್ರೆ ಅಷ್ಟೇನೆ ರುದ್ರ ತಾಂಡವ ಆಡ್ಬಿಡ್ತಾರೆ ಸಾವುಕಾರನು ಕಾಳಮ್ಮನು, ಅದಕ್ಕೆ ಅವ್ರ ಮನೆಗೆ ಹೋಗಲ್ಲ, ಎಲ್ಲನ ಹೊರಗೆ ಸಿಕ್ಕಿದಾಗ ಮಾತಾಡಿಸ್ತೀನಿ.
ಹೆಂಗೋ ಅತ್ತಿಗೆ, ನೀವು ಹುಷಾರಾದ್ರಲ್ಲ, ಅಷ್ಟೇ ಸಮಾಧಾನ ನನ್ಗೆ. ಹಾ, ಇನ್ಮೇಲೆ ನಾನಿರೋ ತನಕ ನೀವೇನು ಕೆಲಸ ಮಾಡಬೇಡಿ, ನಾನೇ ಮಾಡ್ತೀನಿ. ಹ್ಞೂ ಸರಿ ಅಮ್ಮ, ಹೆಂಗೋ ಅತ್ಲಾಗೆ ನೀನಿರೋದಕ್ಕೆ ನನಗೆಷ್ಟೋ ವಾಸಿ. ಹ್ಞೂ ನೋಡ್ದೇನಮ್ಮ, ಓಹೋಹೋ, ಏನಂಗೆ ಇವು ಈ ಮನೆಗೆ ಹುಟ್ಟಿ ಬೆಳೆದೇಳೆ ಅಮ್ಮಂಗೆ ಕುಕ್ಕೊಂಡು ಮಾತಾಡೋದು ನೋಡು ಮಂಚದ ಮೇಲೆ. ಇವ್ರಿಗೂ ಬುದ್ಧಿ ಇಲ್ಲ ನಿನ್ ಸೊಸೆಗೆ, ಕುಂಡಿಸ್ಕೊಂಡು ಮಾತಾಡ್ತಾರೆ ಏನಂಗೇನೆ. ಇವಳು ನಮ್ಮ ಅಣ್ಣನ ಜೊತೆಗೆ ಹುಟ್ಟಿದ್ಲು ನಿನ್ನ ಹೊಟ್ಟೆಗೆ ನೋಡು. ಓಹೋ, ಹ್ಞೂ ನೋಡ್ತಾ ಇದೀನಿ ನೋಡ್ತಾ ಇದೀನಿ, ಬಾ ಹೋಗೋಣ ಒಳಕ್ಕೆ. ಅದಕ್ಕೆ ಅಲ್ಲಿ ನೋಡು ಯಾರು ಬಂದ್ರು, ದಡಮನು ಗೌರಿನೂ ಬಂದೇ ಬಿಟ್ರು. ಹಾ ಬಂದ್ರಾ? ಚೆನ್ನಾಗಿದ್ದೀರಾ? ಹೆಂಗೋ ಬಂದ್ರಲ್ಲ ಸದ್ಯ ಈಗ್ಲಾದ್ರೂ. ಹಾ ಗೌರಿ ಚೆನ್ನಾಗಿದ್ಯೇನಿ? ಯಾಕೆ ಬರ್ಬಾರ್ದೇನಿ ಹಂಗ್ ಕೇಳ್ತಾ ಇದ್ಯಾ? ಆ ಈ ಮುದುಕಿ ಮನೆ ಬಿಟ್ಟು ಅಲಗಿಲ್ಲು, ಈ ಪಾಟು ಈ ಮನೆಗೆ ಬರಲ್ಲ ಅಂತ ತಿಳ್ಕೊಂಡಿದ್ಯಾನ ನೀನು ಅಲ್ವೇ? ಅಯ್ಯೋ ಅತ್ತೆ, ಹಂಗ್ ಯಾಕೆ ಮಾತಾಡ್ತೀರಾ? ಈಗಿನ ಬಂದಿದ್ದೀರಾ, ಹಾ ಸಮಾಧಾನ ಮಾಡ್ಕೊಳ್ರಿ. ಹಾ ಏನ್ ಮಾಡಕ್ಕಾಗುತ್ತೆ, ಸಂಸಾರ ಅಂದ್ಮೇಲೆ ಜಗಳಗಳು ಸಮಸ್ಯೆಗಳು ಬಂದೇ ಬರ್ತವೆ. ಹಂಗಂತ ಹೇಳಿ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬಾರ್ದು. ಹಾ ಹ್ಞೂ ದೊಡಮ್ಮ, ಅತ್ತಿಗೆಗೆ ಹುಷಾರಿರ್ಲಿಲ್ಲ. ಹ್ಞೂ ಪ್ರಜ್ಞೆ ತಪ್ಪಿ ಹೊಲ್ದಾಗೆ ಬಿದ್ಬಿಟ್ಟಿದ್ರು, ಮೂರ್ಛೆ ಹೋಗಿದ್ರು. ಹ್ಞೂ ತಿರ್ಗಾ ಅಣ್ಣ ಹೋಗಿ ಕರ್ಕೊಂಬಂದ, ಅದಕ್ಕೆ ಹುಷಾರಿಲ್ಲ. ಎಲ್ಲ ಕೆಲಸನೂ ನಾನೇ ಮಾಡ್ತಾ ಇದ್ದೀನಿ. ಅಯ್ಯೋ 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 ಅಯ್ಯೋ, ಏನಂಗೇನೆ ಈ ಮನೆಗೆ ಬಂದಂಗೆನೆ ನಿನಗೆ ತುಂಬಾ ಖುಷಿ ಆಗಿರ್ಬೇಕು ಅಲ್ವೇನೆ ಜಿಲೇಬಿ? ಹ್ಞೂ ಕಣೆ ಗೌರಿ, ನನ್ಗಂತೂ ತುಂಬಾ ಸಂತೋಷ ಆಯ್ತು ಈ ಮನೆಗೆ ಬಂದು. ಹಾ ಈ ಮನೆ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಹಾ ಆದ್ರೂನು ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ಸೋದು. ಆ ಒಂದ್ ತಿಂಗಳಿದ್ದು ಹೋಗಿವಂತೆ ಅಂತ ಹೇಳಿದ್ರಲ್ಲ ಅತ್ತಿಗೆ, ಅದಕ್ಕೆ ಸುಮ್ಮನಿದ್ದೆ. ಹಾ ಇನ್ನೊಂದು ವಾರ ಬಿಟ್ಟು ನಾನೇ ಬತ್ತಿದ್ದೆ. ಹಾ ಎಲ್ಲ ಚೆನ್ನಾಗಿದ್ರಾ ಯಜಮಾನ್ರು ಮತ್ತೆ ಅತ್ತೆ ಸೀತಾ ಎಲ್ರೂನು? ಹ್ಞೂ ನೀನು ಅವ್ರನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ಖುಷಿ ಖುಷಿಯಾಗಿ ಇದ್ರೆ ಅವರೆಲ್ಲ ಎಲ್ಲಿ ಚೆನ್ನಾಗಿರ್ತಾರೆ? ಅವ್ರನ್ನ ನೋಡ್ಕೊಂಬರ ಯಾರು? ಹಾ ನೀನು ಬಂದು ಇಲ್ಲಿ ಕುಕ್ಕೊಂಡಿದ್ಯಲ್ಲ. ಯಾಕೆ ಗೌರಿ, ನೀನಿಲ್ವಾ ಅವ್ರನ್ನೆಲ್ಲ ನೋಡ್ಕೊಂಬಕ್ಕೆ? ಹಾ ನಾನು ಅಲ್ಲಿ ಇದ್ದಿದ್ರು ನನಗೇನೆ ಮಾಡಿಕ್ಬೇಕಾಗಿತ್ತು ನೀನು. ಹಾ ನೀನ್ ಇದೀಯಾ ಅಂತ ಹೇಳಿನಿ ನಾನ್ ಬಂದಿದ್ದು. ನೀನ್ ಇಲ್ಲಿ ಇರ್ಲಿಲ್ಲ ಅಂತಂದ್ರೆ ನಾನು ಯಾಕೆ ಬರ್ತಿದ್ದೆ? ಅವ್ರನ್ನೆಲ್ಲ ನೋಡ್ಕೋಬೇಕು ಅಂತೇಳಿ ನಾನು ಬರ್ತಾನೆ ಇರ್ಲಿಲ್ಲ, ಅಲ್ಲೇ ಇರ್ತಿದ್ದೆ. ಹಾ ಹೆಂಗು ನೀನಿದೆಯಲ್ಲ, ಒಂದ್ ತಿಂಗಳು ಇದ್ ಬರೋಣ ಅಂತ ಹೇಳಿ ಬಂದೆ. ಅತ್ತಿಗೇನು ಅಣ್ಣ ಏನೋ ಅಷ್ಟು ಪ್ರೀತಿಯಿಂದ ಕರೆದ್ರು, ಮತ್ತೆ ಬರ್ದಿದ್ರೆ ಅವರು ಬೇಜಾರ್ ಮಾಡ್ಕೊಂತಿದ್ರಲ್ಲ. ಅದು ಅಲ್ಲದೆ ನಾನು ಬಂದಿರೋದ್ರಿಂದ ಎಷ್ಟು ಉಪಯೋಗ ಐತೆ ಆಗೈತೆ ಕೇಳು ಅತ್ತಿಗೆಗೆ. ಹ್ಞೂ ಕಣೆ ಗೌರಿ, ಇವಳಿಲ್ಲ ಅಂತಂದ್ರೆ ನಾನು ಇಷ್ಟೊತ್ತಿಗೆ ಏನಾಗ್ತಿದ್ನೋ ಏನೋ. ಹಾ ನನಗೆ ಬೇರೆ ಚೆನ್ನಾಗಿಲ್ಲ, ಸುಸ್ತಾಗ್ತೈತೆ, ಏನು ಮಾಡೋಕ್ಕಾಗ್ತಿಲ್ಲ. ಹಾ ಪಂಡಿತರು ಬೇರೆನೆ ನಿನಗೆ ಏನ್ ನಿಶಕ್ತಿ ಆಗೈತೆ ಕಣಮ್ಮ, ಏನು ಕೆಲಸ ಮಾಡಬಾರ್ದು, ಹಾ ಒಂದ್ 15 ದಿವಸ ಆರಾಮಾಗಿರು ಅಂತ ಹೇಳಿದ್ದಾರೆ. ಹಾ ಹೆಂಗೋ ಜಿಲೇಬಿ ಬಂದಿದ್ಕೆ ಒಳ್ಳೇದಾತು. ಇವಳೆ ಎಲ್ಲ ನೋಡ್ಕೊಂತ ಇದ್ದಾಳೆ ಪಾಪ. ನಾನು ಇವಳು ನೋಡ್ಕೊಂಬನ ಅಂತೇಳಿ ಕರ್ಕೊಂಬಂದೆ, ಆದ್ರೆ ಇವಾಗ ಇವಳೇ ನಾನು ನೋಡ್ಕೊಂಬಂಗಾಗೈತಿ. ಹಾ ಹೆಂಗೋ ನೀವು ಬಂದ್ರಲ್ಲ, ಹೋಗಿ ಊಟ ಮಾಡೋಗ್ರಿ ಮಕ ತೊಳ್ಕೊಂಡು. ಅಲ್ಲಿ ಮಾತ್ರನ ನಾನು ಬಸ್ರಿ, ನಾನು ಬಾಣ್ತಿ, ಏನು ಮಾಡಕ್ಕಾಗಲ್ಲ ಅಂತೇಳಿ ಕುಕ್ಕಂತಿದ್ದೆ. ಮಗು ನೆತ್ಕೊಂಡು ಇಲ್ಲಿ ಮಾತ್ರನ ಎಲ್ಲ ಮಾಡ್ಬಿಟ್ಟ. ಹಾ ಯಾಕೆ ಒಳ್ಳೆಯವಳು ಅಂತ ಹೇಳಿ ಅನ್ನಿಸ್ಕೆಮಕ್ಕ?
ಗೌರಿ, ನಾನೇನು ಒಳ್ಳೆಯವಳು ಅನ್ನಿಸ್ಕೋಬೇಕು ಅಂತ ಹೇಳಿ ಎಲ್ಲ ಕೆಲಸ ಮಾಡ್ತಾ ಇಲ್ಲ. ಅತ್ತಿಗೆಗೆ ಹುಷಾರಿಲ್ವಲ್ಲ, ಅದಕ್ಕೆ ನೋಡ್ಕೊಂತಾ ಇದೀನಿ. ಹಾ, ಇಲ್ದಿದ್ರೆ ಅತ್ತಿಗೇನು ನನ್ನ ಹತ್ರ ಒಂದ್ ಕೆಲಸನೂ ಮಾಡಿಸ್ತಾ ಇರ್ಲಿಲ್ಲ ಗೊತ್ತಾ? ನಾನು ಬಂದು ಒಂದು ವಾರದಲ್ಲಿ ಏನು ಮಾಡಿರ್ಲಿಲ್ಲ. ಆಮೇಲೆ ಅತ್ತಿಗೆ ಹುಷಾರಿಲ್ಲದೆ ಇದ್ಮೇಲೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇನೆ. ನಾನೇನು ಒಳ್ಳೆಯವಳಾಗಕ್ಕಾಗಿ ನಾ ಈ ಕೆಲಸ ಮಾಡ್ತಿಲ್ಲ. ಹಾ. ಅಯ್ಯೋ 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 ಅಯ್ಯೋ, ಏನಿ ಅತ್ಗೆ ಅತ್ಗೆ ಅಂತೀಯ? ಏನಂಗೆ ನಮ್ಮ ಅಮ್ಮನ ಹೊಟ್ಟೆಗೆ ಹುಟ್ಟಿದ್ಯೇನೋ ಅಮ್ಮಂಗೆ? ಹಾ, ಒಡ ಹುಟ್ಟದೇ ಇರ್ಬೋದು. ಹಾ, ಸೀನಣ್ಣ ನನಗೆ ಸ್ವಂತ ಅಣ್ಣ ಇದ್ದಂಗೆ ಕಣೆ ಗೌರಿ. ನೀನೇನಾದ್ರೂ ತಿಳ್ಕೊ, ನಾನಂತೂ ನನ್ನ ಸ್ವಂತ ಅಣ್ಣ ಅತ್ತಿಗೆ ಅಂತಾನೆ ತಿಳ್ಕೊಂಡಿರೋದು. ಇದೇ ನನ್ನ ತವ್ರ ಮನೆ. ಹಾ, ನೀನ್ ಏನಂದ್ರೂ ಅಷ್ಟೇನೆ, ನನ್ನ ಮಾತಂತೂ ಬದ್ಲಾಗಲ್ಲ. ಹಾ, ಯಾಕೆ ಬದ್ಲಾಗುತ್ತೆ ಹೇಳು ನಿನ್ ಮಾತು? ಹಾ, ಯಾಕಂದ್ರೆ ನಿನ್ನ ಸ್ವಂತ ತಂಗಿ ನೋಡ್ಕೊಂಡಂಗ್ ನೋಡ್ಕೊಂತ ಇದ್ದಾನಲ್ಲ ನಮ್ಮ ಅಣ್ಣಯ್ಯ. ಹಾ, ಏನೋ ತಂಗಿಗೆ ಹೆರಿಗೆ ಆಗೈತೆ ನಮ್ಮಂಗೆ ಕರ್ಕೊಂಬಂದು ನೋಡ್ಕೊಂತ ಇದಾರಲ್ಲ ಅಣ್ಣ ಏನು ಅತ್ತಿಗೇನು, ಅದಕ್ಕೇನೆ ನಿನಗೆ ಇಷ್ಟೊಂದು ಪ್ರೀತಿ. ತವ್ರ ಮನೆ ತವ್ರ ಮನೆ ಅಣ್ಣಯ್ಯ ಅತ್ತಿಗೆ ಅಂತಾನ. ಹಾ, ಅಲ್ಲ, ನೀನೇ ಸ್ವಂತ ತಂಗಿ ಆಗಿದ್ಯಾ, ನಾನು ಬ್ಯಾರೆ ಮನೆ ಹುಟ್ಟಾಳಾಗಿದ್ದೀನಿ ನಾನು. ಹಾ, ಅಯ್ಯೋ ಬಿಡಮ್ಮ ಗೌರಮ್ಮ, ಈಗೆಲ್ಲ ಯಾಕೆ ಮಾತು, ಈಗಿನ ಬಂದಿದೀವಿ, ನಡಿ ಒಳಕ್ಕೆ. ಹಾ, ಹೋಗಣ ಸುಮ್ಮನೆ ಸುಮ್ಮನೆ, ಯಾಕೆ ಇವ್ರ ಫೂಟ್ ಮಾತಾಡ್ತೀಯ? ನಡಿ ಹೋಗಣ. ಯಾಕೆ ಗೌರಿ ಹಂಗ್ ಹೊಟ್ಟೆ ಉರ್ಕೊಂತೀಯ? ಹಾ, ನಿನ್ಗೂ ಹೆರಿಗೆ ಆಗಿದ್ರೆ, ಹಾ, 9 ತಿಂಗಳಾಗ ಇದ್ದಂಗೆನೆ ಸೀಮಂತ ಮಾಡಿ ಕರ್ಕೊಂಬಂದಿಕ್ಕೆಂತಿದ್ವಿ ಗೊತ್ತಾ? ಇನ್ನ ಇವಳು ನಿನ್ನ ಹೆರಿಗೆ ಆದ್ಮೇಲೆ 2 ತಿಂಗಳಾದ್ಮೇಲೆ ಕರ್ಕೊಂಬಂದಿದೀವಿ. ಹಾ, ಪಾಪ ಅವಳಿಗೂ ಬೇಜಾರ ಅನ್ನಿಸ್ತೈತೆ, ತವ್ರ ಮನೆಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ ಅಂತೇಳಿ ಕರ್ಕೊಂಬಂದಿರೋದು ಅಷ್ಟೇನೆ. ಹಾ, ನೀನ್ ಯಾಕೆ ಸುಮ್ನೆ ಎಲ್ಲದಕ್ಕೂ ತಪ್ಪು ತಿಳ್ಕೊಂತೀಯ? ಇವಳೇನ್ ಬೇರೆ ಇಷ್ಟಕ್ಕೂನು ನಿನ್ ತಂಗಿ. ಹಾ, ಅದಕ್ಕೆ ತಂಗಿ ಅಂತ ಹೇಳ್ಬೇಡಿ, ಸೌತಿ ಅಂತ ಹೇಳಿ. ಹಾ, ಅವಾಗ ಸರಿ ಆಗುತ್ತೆ. ಆಯ್ತು ಬಿಡಮ್ಮ, ನಿನ್ನಿಷ್ಟ, ನೀನ್ ಹೆಂಗಾದ್ರೂ ತಿಳ್ಕ. ಹಾ, ಸಾವ್ತೀನಿ ಅಂತ ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ಹೇಳವಷ್ಟು ನಾವು ಹೇಳ್ಬೋದು. ಹಾ, ಹೋಗ್ರಿ, ಊಟ ಮಾಡಿರಂತೆ. ಅತ್ತೆ, ಅತ್ತೆ, ನನ್ ಮೇಲೆ ಇನ್ನೂ ಸಿಟ್ಟು ಹೋಗಿಲ್ವಾ ನಿಮ್ಗೆ? ಏನು ಇಲ್ಲ ಬಿಡಮ್ಮ, ಸಿಟ್ಟು ಇಲ್ಲ, ಎಂತದ್ದು ಇಲ್ಲ. ಮತ್ತೆ ಯಾಕತ್ತೆ ಹಂಗ್ ಸಪ್ಪಗಿದ್ದೀರಾ? ಇನ್ನೊಂದು ವಿಷಯ ಗೊತ್ತಾ? ಆ ನಿಂಗಮ್ಮರು ಇಸ್ಕೊಂಡಿದ್ರಲ್ಲ ಸಾಲ ದುಡ್ಡು 10,000ನ ತಂದು ಕೊಟ್ಟವ್ರೆ. ಹಾ, ಅದಕ್ಕೆ ತಾನೇ ನೀವು ಸಿಟ್ಟು ಮಾಡ್ಕೊಂಡು ಹೋಗಿದ್ದು. ತಂದು ಕೊಟ್ಟಿದ್ದಾರೆ, ಈಗ ಬಡ್ಡಿನೂ ಕೊಟ್ಟೋಗ್ಯವ್ರೆ. ಅದಕ್ಕೆ ನಾನೇನ್ ಮಾಡೋಣಮ್ಮ? ತಂದು ಕೊಡ್ಲಿ ಬಿಡು, ಕೊಟ್ಟೆ ಇದೆಯಾ, ತಂದು ಕೊಟ್ಟೆವ್ರೆ ಅಷ್ಟೇನೆ. ಹಾ, ಇಸ್ಕೊಂಡಿದ್ಯಾ ತಾನೇ? ಹ್ಞೂ ಅತ್ತೆ, ಇಸ್ಕೊಂಡಿದ್ದೀನಿ. ಇನ್ಮೇಲೆ ನೀವು ಎಲ್ಗೂ ಹೋಗ್ಬೇಡ್ರಿ. ಹಾ, ಇಲ್ಲೇ ಇರ್ರಿ. ನಾನು ಎಲ್ಗ್ ಹೋಗೋಣ ನಮ್ಮ ಮನೆ ಬಿಟ್ಟು? ಏನೋ ಒಂದೆರಡು ದಿವಸ ಇದ್ ಬರಕಂತ ಹೋಗಿದ್ದೆ. ಹಾ, ಇವಾಗ ಬಂದೆ ಅಷ್ಟೇನೆ. ಸರಿ ಅತ್ತೆ, ಆಯ್ತು, ಊಟ ಮಾಡಿರಂತೆ, ಹೋಗ್ರಿ. ಕೈ ಕಾಲು ಮಕ ತೊಳ್ಕೊಂಡು ಬರ್ರಿ, ಊಟಕ್ಕೆ ಇಕ್ತಾಳೆ ಜಿಲೇಬಿ. ಏನು ಬೇಡ ಬಿಡಮ್ಮ, ನಾವೆಲ್ಲ ಉಮ್ತೀವಿ. ಅವಳು ಮೊದ್ಲೇ ಬಾಣ್ತಿ, ನಾವೆಲ್ಲ ಇಕ್ಕೊಂಡು ಉಮ್ತೀವಿ. ಏನು ಬೇಡ, ಕುಕ್ಕೊಂಡು ಹಣ್ಣು ತಿನ್ರಿ ನೀವು. ಎಲ್ಗೋದ ಅವನು? ಅಲ್ತಕ್ ಹೋಗ್ಯಾರೆ ಅತ್ತೆ, ಇವಾಗ ಬರ್ತಾರೆ, ಹೋಗ್ರಿ ನೀವು. ಹೆಂಗೋ ಬಂದ್ರಲ್ಲ, ಇನ್ಮೇಲೆ ನೀನು ಆರಾಮಾಗಿರು ಜಿಲೇಬಿ, ನಮ್ಮ ಅತ್ತೆನೆ ಮಾಡ್ತಾರೆ ಎಲ್ಲಾನ. ಹಾ, ಹಂಗ ಇಷ್ಟ್ ದಿನ ಅಂತೂ ಮಾಡಿದ್ಯಾ, ಇನ್ಮೇಲೆ ಆರಾಮಾಗಿರು ನಿನ್ ಮಗನ್ ನೋಡ್ಕೊಂಡು. ಎಲ್ಲಿ ಮನಿಕಂಡವನ? ಹ್ಞೂ ಅತ್ತಿಗೆ, ಮನಿಕಂಡವನೇ. ತಿನ್ರಿ ನೀವು ಅಣ್ಣ. ಹ್ಞೂ ಸರಿ ಅಮ್ಮ, ನೀನು ತಗ, ನೀನೊಂದೆರಡು ತಿನ್ನು, ನಾನೊಂದೆರಡು ತಿಂತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.